ಇದೆಯಾ ಸರ್ ಆ ಥರದ್ದು ಅಂತ?
ಆ
ಬ್ಯಾಲೆಟ್ ಈಗ ಇ ವಿ ಎಂ ಬದಲಾಗಿ ಬ್ಯಾಲೆಟ್ ಪೇಪರ್ ಅಲ್ಲಿ ಚುನಾವಣೆ ಮಾಡಬೇಕು
ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಹಾಂ ಸರ್.
ಆ
ಡೌನ್ ಲೋಗೋ ಡೌನ್ ಮಾಡ್ರಿ.
ಈಗ ನಮ್ಮ ಅನುಭವದ ಮೇಲೆ ನಾವು ಒಂದು ತೀರ್ಮಾನ ಮಾಡಿದ್ದೀವಿ, ಬ್ಯಾಲೆಟ್ ಪೇಪರೇ ಇರಬೇಕು ಅಂತ. ಅನೇಕ ದೇಶಗಳು ಇ ವಿ ಎಮ್ ಬಂದು ಮತ್ತೆ ಬ್ಯಾಲೆಟ್ ಪೇಪರು ಬಂದಿರತಕ್ಕಂಥ ನಿದರ್ಶನಗಳಿದ್ದಾವೆ.
ಸರ್, ಸೋನಿಯಾ ಗಾಂಧಿ ಅವರಿಗೆ ಪತ್ರ ಬರೆದಿದ್ದಾರೆ ಸರ್, ಧರ್ಮಸ್ಥಳ ಪ್ರಕರಣದ ವಿಚಾರಕ್ಕೆ.
Sir sir cable sir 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 cable ಇದೆ, ಕೇಬಲ್ ಇದೆ ಸರ್, ಕೇಬಲ್ ಇದೆ ಸರ್, ಕೇಬಲ್ ಇದೆ ಸರ್.
ಮಹಿಳಾ ಕೇಬಲ್ ಇದೆ, ಕೇಬಲ್ ಇದೆ ಸರ್, ಕೇಬಲ್ ಇದೆ ಸರ್. ಮಹಿಳಾ
ಸ್ವಾಮೀಜಿಗಳೆಲ್ಲವೂ ಸರ್ ಎನ್ನೇ ತನಿಖೆ ಮಾಡಿ ಅಂತ ಧರ್ಮಸ್ಥಳ ಎಲ್ಲ ಧರ್ಮಸ್ಥಳ ಪ್ರಕರಣ ನೇ ತನಿಖೆ ಮಾಡಬೇಕು ಅಂತ ಅಮಿತ್ ಶಾಗ್ ಹೋಗಿ ದೂರು ಕೊಟ್ಟಿದ್ದಾರೆ ಸ್ವಾಮೀಜಿಗಳೆಲ್ಲರೂ.
ಈಗ ನಾವು ಎಸ್ ಐ ಟಿ ಮಾಡಿದ್ದೀವಿ, ಅವರು ಪೊಲೀಸ್ನವರೇ ಅಲ್ವಾ?
ಹೌದು ಹೌದು,
ಹಾಂ, ಎನ್ ಐನಲ್ಲಿ ಇರೋರು ಯಾರು?
ಅವರು ಪೊಲೀಸರೇ.
ಅವರು ಪೊಲೀಸ್ನವರು.
ಸರ್, ಸೋನಿಯಾ ಗಾಂಧಿ ಅವ್ರಿಗೆ ಪತ್ರ ಬರೆದಿದ್ದಾರೆ sir. Sir
cable sir, cable ಇರ್ರಿ, ಮಾಡ್ರಿ.
ಏಯ್
ಕೇಬಲ್ ಇದೆ ಸರ್, ಕೇಬಲ್ ಒಂದ್ ನಿಮಿಷ sir, cable sir, sir cable sir.
ಕೇಬಲ್ ಇದೆ sir. ಇದೆಯಾ ಸರ್ ಆ ಥರದ್ದು ಅಂತ?
ಹಾಂ,
ಬ್ಯಾಲೆಟ್ ಈಗ ಇ ವಿ ಎಂ ಬದಲಾಗಿ ಬ್ಯಾಲೆಟ್ ಪೇಪರ್ ಅಲ್ಲಿ ಚುನಾವಣೆ ಮಾಡಬೇಕು
ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಹಾಂ ಸರ್.
ಆ
ಡೌನ್ ಲೋಗೋ ಡೌನ್ ಮಾಡ್ರಿ.
ಈಗ ನಮ್ಮ ಅನುಭವದ ಮೇಲೆ ನಾವು ಒಂದು ತೀರ್ಮಾನ ಮಾಡಿದ್ದೀವಿ, ಬ್ಯಾಲೆಟ್ ಪೇಪರೇ ಇರಬೇಕು ಅಂತ. ಅನೇಕ ದೇಶಗಳು ಇ ವಿ ಎಮ್ ಬಂದು ಮತ್ತೆ ಬ್ಯಾಲೆಟ್ ಪೇಪರು ಬಂದಿರತಕ್ಕಂಥ ನಿದರ್ಶನಗಳಿದ್ದಾವೆ.
ಸರ್, ಸೋನಿಯಾ ಗಾಂಧಿ ಅವರಿಗೆ ಪತ್ರ ಬರೆದಿದ್ದಾರೆ ಸರ್, ಧರ್ಮಸ್ಥಳ ಪ್ರಕರಣದ ವಿಚಾರಕ್ಕೆ.
Sir sir cable sir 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 cable ಇದೆ, ಕೇಬಲ್ ಇದೆ ಸರ್, ಕೇಬಲ್ ಸರ್, ಕೇಬಲ್ ಇದೆ ಸರ್.
ಮಹಿಳಾ ಕೇಬಲ್ ಇದೆ, ಕೇಬಲ್ ಇದೆ ಸರ್, ಕೇಬಲ್ ಇದೆ ಸರ್. ಮಹಿಳಾ
ಸ್ವಾಮೀಜಿಗಳೆಲ್ಲವೂ ಸರ್ ಎನ್ನೇ ತನಿಖೆ ಮಾಡಿ ಅಂತ ಧರ್ಮಸ್ಥಳ ಎಲ್ಲ ಧರ್ಮಸ್ಥಳ ಪ್ರಕರಣ ನೇ ತನಿಖೆ ಮಾಡಬೇಕು ಅಂತ ಅಮಿತ್ ಶಾಗ್ ಹೋಗಿ ದೂರು ಕೊಟ್ಟಿದ್ದಾರೆ ಸ್ವಾಮೀಜಿಗಳೆಲ್ಲರೂ.
ಈಗ ನಾವು ಎಸ್ ಐ ಟಿ ಮಾಡಿದ್ದೀವಿ, ಅವರು ಪೊಲೀಸ್ನವರೇ ಅಲ್ವಾ?
ಹೌದು ಹೌದು,
ಹಾಂ, ಎನ್ ಐನಲ್ಲಿ ಇರೋರು ಯಾರು?
ಅವರು ಪೊಲೀಸರೇ.
ಅವರು ಪೊಲೀಸ್ನವರು.
ಸರ್, ಸೋನಿಯಾ ಗಾಂಧಿ ಅವ್ರಿಗೆ ಪತ್ರ ಬರೆದಿದ್ದಾರೆ sir. Sir
cable sir, cable ಇರ್ರಿ, ಮಾಡ್ರಿ.
ಏಯ್
ಕೇಬಲ್ ಇದೆ ಸರ್, ಕೇಬಲ್ ಒಂದ್ ನಿಮಿಷ sir, cable sir, sir cable sir.
ಕೇಬಲ್ ಇದೆ sir.